ನಾಗರ ಪಂಚಮಿಯಂದು ಅಣ್ಣ ತಮ್ಮಂದಿರಿಗೆ ಸಹೋದರಿ ಆರತಿ ಎತ್ತಾಳೆ, ಬೆನ್ನು ತೊಳಿತಾಳೆ, ತೊಳೆದ ಮೇಲೆ ಆರತಿ ಎತ್ತಾರೆ. ಆ ಹಾಡನ್ನು ಹಾಡ್ತಾ ಇದ್ದೀನಿ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಹವಳದ ಆರತಿ ಶ್ರೀಹರಿಗೆ, ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ಅಣ್ಣಯ್ಯಗೆ ಹೊನ್ನಿನ ಆರತಿ. ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ತಮ್ಮನಿಗೆ ಹೊನ್ನಿನ ಆರತಿ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ತಮ್ಮನಿಗೆ ಹೊನ್ನಿನ ಆರತಿ. ನನ್ನ ಮುದ್ದು ತಮ್ಮನಿಗೆ ಹೊನ್ನಿನ ಆರತಿ. ಪಚ್ಚೆಯ ಆರತಿ ಪರಮೇಶಗೆ, ಬಣ್ಣದ ಆರತಿ ಬ್ರಹ್ಮನಿಗೆ. ಪಚ್ಚೆಯ ಆರತಿ ಪರಮೇಶಗೆ, ಬಣ್ಣದ ಆರತಿ ಬ್ರಹ್ಮನಿಗೆ. ತುಪ್ಪದ ಆರತಿ ತಾಮಸಹಾರಿಗೆ, ನನ್ನ ಮುದ್ದು ಅಣ್ಣಯ್ಯಗೆ ವಜ್ರದ ಆರತಿ. ತುಪ್ಪದ ಆರತಿ ತಾಮಸಹಾರಿಗೆ, ನನ್ನ ಮುದ್ದು ತಮ್ಮನಿಗೆ ವಜ್ರದ ಆರತಿ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ತಮ್ಮನಿಗೆ ಹೊನ್ನಿನ ಆರತಿ. ಮಾನಿನಿಯ ಕಾಯ್ದ ಶ್ರೀಕೃಷ್ಣಗೆ, ಗೋಪೂಜೆ ಹೇಳಿದ ಗೋಪಿಸುತಗೆ. ಮಾನಿನಿಯ ಕಾಯ್ದ ಶ್ರೀಕೃಷ್ಣಗೆ, ಗೋಪೂಜೆ ಹೇಳಿದ ಗೋಪಿಸುತಗೆ, ಸುಭದ್ರೆ ಪ್ರೇಮ ಕಾಯ್ದ ಸುಧಾಮ ಸಖಗೆ, ಸುಭದ್ರೆ ಪ್ರೇಮ ಕಾಯ್ದ ಸುಧಾಮ ಸಖಗೆ, ನನ್ನ ಮುದ್ದು ಅಣ್ಣಯ್ಯಗೆ ನವರತ್ನದಾರತಿ. ಸುಭದ್ರೆ ಪ್ರೇಮ ಕಾಯ್ದ ಸುಧಾಮ ಸಖಗೆ, ನನ್ನ ಮುದ್ದು ತಮ್ಮನಿಗೆ ನವರತ್ನದ ಆರತಿ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ. ಮುತ್ತಿನ ಆರತಿ ಮುಕುಂದನಿಗೆ, ರತ್ನದ ಆರತಿ ರಾಮನಿಗೆ, ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ಅಣ್ಣಯ್ಯಗೆ ಹೊನ್ನಿನ ಆರತಿ. ಹವಳದ ಆರತಿ ಶ್ರೀಹರಿಗೆ, ನನ್ನ ಮುದ್ದು ತಮ್ಮನಿಗೆ ಹೊನ್ನಿನ ಆರತಿ. ನನ್ನ ಮುದ್ದು ತಮ್ಮನಿಗೆ ವಜ್ರದ ಆರತಿ. ನನ್ನ ಮುದ್ದು ತಮ್ಮನಿಗೆ ನವರತ್ನದ ಆರತಿ.